ನಾವು ಸೈಲೇಜಿಗೆ 85 ಜೋಳನೇ ನಾವು ಹಾಲ್ಗಳಿರೋದೇ ಅದನ್ನ ಕಟಿಂಗ್ ಮಾಡೋದು ಸರ್. ಇದಕ್ಕೆ ಉಪ್ಪು, ಬೆಲ್ಲ ಮತ್ತೆ ಮಿನರಲ್ ಮಿಕ್ಸರ್ ಮೂರು ಕರೆಕ್ಟ್ ಆಗಿ ಒಂದ್ ಟನ್ನಿಗೆ ಎಷ್ಟು ಬೇಕು ತೂಕವಾಗಿ ನೋಡಿ ಮಿಕ್ಸ್ ಮಾಡಿ ಪ್ಯಾಕ್ ಮಾಡಿರ್ತೀವಿ ಸರ್.
ರೈತರು ತಗೊಂಡೋಗಿ ಲೇಬರ್ ಇಟ್ಕೊಂಡು ಮಾಡಿ ಖರ್ಚು ಜಾಸ್ತಿ ಸರ್. ಅದರಿಂದ silage ಇಂದ ಏನಾಗುತ್ತೆ ಅಂದ್ರೆ ಲೇಬರ್ ಖರ್ಚು ಕಡಿಮೆ ಆಗುತ್ತೆ ಸರ್. ಮತ್ತೆ ಬೆಳವಣಿಗೆ ಗ್ರೋತ್ ಒಳ್ಳೆ ರಿಸಲ್ಟ್ ಚೆನ್ನಾಗಿದೆ ಸರ್.
ಸರ್ ರೇಟ್ ಬಂದು ಇವಾಗ 700 ರೂಪಾಯಿ ಕೊಡ್ತಾ ಇದೀವಿ ಸರ್.
ಮತ್ತೆ ಕುರಿ ಸಾಕ್ತೀನಿ ಅಂದ್ರೆ ಒಳ್ಳೆ ಗ್ರೋತ್ ಬರುತ್ತೆ ಸರ್. ಗ್ರೋತ್
ಯಾಕೆ ಆಯ್ಕೆ ಮಾಡ್ಕೊಂಡಿದೀವಿ ಅಂತಂದ್ರೆ, ಈಗ ನಾನು ಈಗ ಎಲ್ಲೋ ಒಂದ್ ಕೆಲ್ಸಕ್ಕೆ ಹೋಗ್ಬೇಕು, ಏನೋ ಒಂದ್ ಇರುತ್ತೆ, ಒಂದ್ ಚೀಲ ಎರಡ್ ಚೀಲ silage ಅನ್ನ ಮೇಂಟೈನ್ ಮಾಡಿ ಫಿಲ್ ಮಾಡಿ ಹೋಗ್ಬಿಟ್ರೆ ಸಂಜೆ ತನಕ ಸಫಿಶಿಯಂಟ್ ಮೇಯ್ಕೊಂತಾವು.
ಮಾಡ್ಬೋದು.
ಓಕೆ ಸರ್, ಈಗ
silage ಹಾಕ್ಬಿಟ್ರೆ ರೈತಗಳಿಗೆ ನಾ ಹೇಳೋದಲ್ಲ, ಸುಮ್ನೆ ಹಸಿ ಹುಲ್ಲು ಅದು ಇದು ಹಾಕಕ್ಕಿಂತ ಒಂದ್ಸರಿ silage ಹಾಕಿ ನೋಡ್ರಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಅವಾಗ ನಾನು ಒಂದು 40-50 ಲೀಟರ್ ಹಾಕಿದೆ, ಈಗ ಒಂದ್ 70-75 ಲೀಟರ್ ಹಾಕು ಒಂದ್ ಟೈಮಿಗೆ, ಒಂದ್ ದಿನಕ್ಕೆ ಒಂದ್ 150 ಲೀಟರ್ ಆಗುತ್ತೆ.
ಸರ್.
ಅಂದ್ರೆ ನೀವು ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತೀರಿ ಸರ್?
ಓಕೆ, ಹೇಗೆ?
ಡೆಲಿವರಿ ಕೊಡ್ತೀವಿ ಸರ್. ನೀವು ಹಸು ಸಾಕ್ತಾ ಇದ್ದೀರಿ ಅಂದ್ರೆ ಇದ್ರ silage ಬಳಸೋದ್ರಿಂದ ಖರ್ಚು ಕಡಿಮೆ ಆಗುತ್ತೆ ಸರ್, ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ, ಕೆಲ್ಸನೂ ಕಡಿಮೆ ಆಗುತ್ತೆ ಸರ್.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದೀವಪ್ಪ ಅಂತಂದ್ರೆ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯ ಹೊಸಮನೆ ಕಾಚಗೊಂಡನಹಳ್ಳಿಲಿದ್ದೀವಿ. ಸೊ ಇಲ್ಲಿ ವೆಂಕಟೇಶ್ವರ ಮೆಕ್ಕೆಜೋಳದ silage ಅಂತ ಇದ್ದಾರೆ. ಸೊ ಇವ್ರ ಹತ್ರ ಒಂದು ಅತ್ಯುತ್ತಮ ಗುಣಮಟ್ಟದ silage ಸಿಗುತ್ತೆ. ಇವ್ರೇನ್ ಹೇಳ್ತಾರೆ ಅಂದ್ರೆ, ಸರ್ ಎಲ್ಲರೂ ನಮ್ದು ಕ್ವಾಲಿಟಿ silage ಕ್ವಾಲಿಟಿ silage ಅಂತ ಹೇಳ್ತಾರೆ, ಬಟ್ ರೈತರ ಹತ್ರ ಒಂದು ಅಭಿಪ್ರಾಯನ ಕಲೆಕ್ಟ್ ಮಾಡ್ಕೊಂಡು ಜನರಿಗೆ ತೋರ್ಸಲ್ಲ. ನಮ್ಮ ಹತ್ರ ಬನ್ನಿ ಸರ್, ನಾವು ಇಲ್ಲಿ ಯಾರಿಗೆ ಕೊಟ್ಟಿದೀವಲ್ಲ ಅವರು ಬಳಸ್ತಾ ಇದ್ದಾರೆ, ಅದರಿಂದ ಅವ್ರಿಗೇನು ಬೆನಿಫಿಟ್ ಆಗಿದೆ ಇಲ್ಲ ಅಂತ ಲೈವ್ ಆಗಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಂಬರೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡಿ, ಮತ್ತೆ ತಮ್ಮಲ್ಲಿ ಸಿಗುವಂತಹ ಈ ಒಂದು silage ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ನಮ್ಮಲ್ಲಿ cornsilage, ಮೆಕ್ಕೆಜೋಳ silage ಒಂದೇ ಮಾಡೋದು ಸರ್. ನಮ್ಮ ಹೆಸರು ಜಯಪ್ರಕಾಶ್ ಅಂತೇಳಿ, ಕಾಚಗೊಂಡನಹಳ್ಳಿ, ದೇವರಹಳ್ಳಿ ಪೋಸ್ಟ್, ಭದ್ರಾವತಿ ಸರ್. ಇಲ್ಲಿ ಕಾಚಗೊಂಡನಹಳ್ಳಿಯಲ್ಲಿ ಮಾಡ್ತಾ ಇದೀವಿ ಸರ್. ಸುಮಾರು ಒಂದ್ 8 ವರ್ಷದಿಂದ ಮಾಡ್ತಾ ಇದೀವಿ. ಕಟಿಂಗ್ ಕ್ವಾಲಿಟಿ ಬಂದ್ಬಿಟ್ಟು 5 mm ಸರ್. ನಿಮ್ ಮುಂದೆನೆ ಕಟಿಂಗ್ ನಮ್ಗೆ ಸುದ್ದಿ ತೋರಿಸಿಯೇನೆ. ಕಟಿಂಗ್ ಬಗ್ಗೆ ಏನಿಲ್ಲ ಸರ್, ಫೈನ್ ಕ್ವಾಲಿಟಿ ಕೊಡ್ತೀವಿ. ರೈತರ ಕಡೆಯಿಂದ ನಮಗೆ ಫೀಡ್ಬ್ಯಾಕ್ ಬಂದಿದೆ ಸರ್, ನಿಮ್ಮಲ್ಲಿ ಚೆನ್ನಾಗಿದೆ, ಇನ್ನೊಂದ್ಸರಿ ಬರ್ಬೋದು, ಮಾಡ್ಬೋದು, ಚೆನ್ನಾಗಿದೆ, ತಗೊಂಡು ಹೋಗ್ಬೋದು ಅಂತ ಇದ್ ಮಾಡ್ತೇವೆ ಸರ್.
ಸರ್, ಈಗ ಇಲ್ಲಿ ನಿಮ್ಮ ಹತ್ರ ತಗೊಂಡಿರೋ ರೈತರನ್ನ ಯಾರನ್ನಾದ್ರೂ ಮಾತಾಡ್ಸ್ಬೋದಾ? ಅವ್ರದ್ದೊಂದು ಫೀಡ್ಬ್ಯಾಕ್ ತಗೋಬೋದಾ ಸರ್?
ಓಕೆ ಸರ್, ತಗೊಂಬೋದು. ಇಲ್ಲೇ ಇದ್ದಾರೆ ಸರ್, ಸುತ್ತಮುತ್ತನೇ ಇದ್ದಾರೆ.
ಹೇಳಿ ಸರ್.
ಹಾ ಸರ್, ಸರ್ ನಮಸ್ಕಾರ, ಪ್ರೇಮ್ ಕುಮಾರ್ ಅಂತ. ನಾವು ಸುಮಾರು ಒಂದು 5-6 ವರ್ಷದಿಂದ ಹೈನುಗಾರಿಕೆ ಮಾಡ್ತಿದ್ವಿ. ನಮ್ಗೆ ಮೇವಿಗೆ ಅಭಾವ ಆಯ್ತು, ಸಖತ್ ಮೇವಿಗೆ ಅಭಾವ ಇತ್ತು.
ಹಾ ಸರ್.
ನಾನು ಅವಾಗ ಫ್ರೆಂಡ್ ಒಬ್ಬರು ಜೈವೇಲ್ ಅಂತ silage ಫ್ಯಾಕ್ಟ್ರಿ ಒಂದು 6 ವರ್ಷದಿಂದ ಮಾಡ್ತಾ ಇದ್ದಾರೆ. ಅವರು ಮೇವು ಹೆಂಗೆ ಅಂತ ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ ನಮಗೂ. ಅವಾಗ ಅವರು ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಈ ಮೇವೆಲ್ಲ ಹಾಕ ತೋರ್ಸ್ಕೊಟ್ಟು ಅವರೇ ನಮಗೆ ಡೆಲಿವರಿ ಕೊಟ್ಟು ಮೇವು ಚೆನ್ನಾಗಿ ಬರುತ್ತೆ.
ಹಾ ಸರ್.
ಅವಾಗ ಸ್ವಲ್ಪ ಹಸುಗಳು ಡೆವಲಪ್ಮೆಂಟ್ ಆಯ್ತು. ನಮ್ಮ ಅವಾಗ ಒಂದು 7-8 ಹಸ ಇದ್ವು, ಈಗ ಒಂದು 30 ಹಸ ರೇಂಜಿಗೆ ಇದೆ.
ಓಕೆ, ಹಾಲಿನ ಪ್ರಮಾಣ ಏನಾದ್ರು ಜಾಸ್ತಿ ಆಗಿದೆ ಸರ್?
ಜಾಸ್ತಿ ಆಗಿದೆ. ಅವಾಗ ನಾನು ಒಂದು 40-50 ಲೀಟರ್ ಹಾಕಿದೆ, ಈಗ ಒಂದು 70-75 ಲೀಟರ್ ಹಾಕು ಒಂದು ಟೈಮಿಗೆ, ಒಂದ್ ದಿನಕ್ಕೆ ಒಂದು 150 ಲೀಟರ್ ಆಗುತ್ತೆ.
ಓಕೆ, ಈಗ ಬೇರೆ ರೈತರಿಗೆ ನೀವು ರೆಕಮೆಂಡ್ ಮಾಡ್ತೀರಾ ಸರ್?
ಹಾ, ಮಾಡ್ಬೋದು. silage ಹಾಕ್ಬಿಟ್ರೆ ರೈತಗಳಿಗೆ ನಾ ಹೇಳೋದಲ್ಲ, ಸುಮ್ನೆ ಹಸಿ ಹುಲ್ಲು ಅದು ಇದು ಹಾಕಕ್ಕಿಂತ ಒಂದ್ಸರಿ silage ಹಾಕಿ ನೋಡ್ರಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಈಗ ಹೆಂಗ್ ಇದಾಗುತ್ತೆ, ಹೆಂಗೆ ಹಾಲ್ ಡೆವಲಪ್ಮೆಂಟ್ ಆಗುತ್ತೆ. ಸ್ಟಾರ್ಟಿಂಗ್ ಹಾಕ್ದಾಗ ಆಗಲ್ಲ, ಒಂದ್ 20 ದಿನ ತಿಂಗಳು ಹೋಗ್ಬೇಕು, ಆವಾಗ ಇಮಿಡಿಯೇಟ್ ರೇಸ್ ಆಗುತ್ತೆ.
ಸರ್, ಈಗ silage ಬಳಸೋದ್ರಿಂದ ನಿಮ್ ಖರ್ಚಿನ ಪ್ರಮಾಣ ಏನಾದ್ರು ಕಡಿಮೆ ಆಗಿದೆ ಸರ್?
ಹಾ, 40% ಕಮ್ಮಿ ಆಗಿದೆ.
Okay, thank you sir.
ಹಾ ಸರ್.
ನಮಸ್ತೆ, ನನ್ನ ಹೆಸರು ದರ್ಶನ್ ಅಂತೇಳಿ. ನಮ್ದು ಇಲ್ಲೇ ಕಾಚ್ಕೊಂಡಹಳ್ಳಿ ಅಂತೇಳಿ, ಅಂತರಂಗ ಪೋಸ್ಟು. ನಾವು ತುಂಬಾ ವರ್ಷದಿಂದ ಕುರಿಗಳ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಬಟ್ ಈ ಹಿಂದೆ ಎಲ್ಲ ಏನಂತಂದ್ರೆ ಸಾಕಷ್ಟು ಮಳೆ ಸಮಸ್ಯೆ, ಕೆಲವೊಂದು ಲೇಬರ್ ಪ್ರಾಬ್ಲಮ್ ಇಂದ ಮೇವುಗಳನ್ನ ಒಡ್ಸೋದು ಬಹಳ ಕಷ್ಟ ಆಗೋದು. ನಮ್ಮ ಶೆಡ್ ಅಲ್ಲಿ ಈಗ ಕಡಿಮೆ ಅಂದ್ರೆ ಒಂದು 60ರಿಂದ 62 ಕುರಿಗಳಿದಾವೆ. ಟೋಟಲ್ ಆಗಿ ಪ್ರತಿಯೊಂದು ಕುರಿಗೂನು ಏನಂದ್ರೆ ಎಲ್ಲಾ ತರದ ಆರೈಕೆ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಅದೇ ಇದ್ರಲ್ಲಿ ಈ ನಾವು ರೆಗ್ಯುಲರ್ ಆಗಿ ಫೀಡು ಏನೇನ್ ಕೊಡ್ತಾ ಇದೀವೋ ಅದೆಲ್ಲ ಸಮತೋಲನ ಕೊಡ್ಬೇಕು. ಬಟ್ ಎಲ್ಲಾ ಟೈಮಲ್ಲೂ ನಮ್ಗೆ ಗ್ರೀನ್ ಪೌಡರ್ ಸಿಗಲ್ಲ. ಹಸುಗಳಿಗಾದ್ರೆ ಬೇಕಿದ್ರೆ ಒಣಲ್ ಕೊಟ್ಟು ಏನೋ ಮ್ಯಾನೇಜ್ ಮಾಡ್ಬಿಡ್ಬೋದು. ಬಟ್ ಈ ಕುರಿಗಳಿಗೆ ಪ್ರತಿದಿನ ಒಂದ್ ಸ್ವಲ್ಪನಾದ್ರೂ ಗ್ರೀನ್ ಪೌಡರ್ ಏನಾರ ಕೊಡ್ಲೇಬೇಕು. ಆ ಹಂತದಲ್ಲಿ ಮಳೆ ಬಂದಾಗ ಹುಲ್ ತರ್ಲಿಕ್ ಆಗಲ್ಲ, ಹಸಿ ಹುಲ್ ತರ್ಲಿಕ್ ಆಗಲ್ಲ. ಆ ಟೈಮಲ್ಲಿ ಬಹಳ ಸಮಸ್ಯೆ ಆಗುತ್ತೆ. ಮತ್ತೆ ಲೇಬರ್ ಸಮಸ್ಯೆ ಮುಖ್ಯವಾಗಿ ಏನಂದ್ರೆ ಇಲ್ಲಿ ತುಂಬಾ ದೊಡ್ಡ ಸಮಸ್ಯೆ ಎದುರಿಸೋದು ರೈತರು ಅಂದ್ರೆ ಲೇಬರ್ಗಳ ಸಮಸ್ಯೆ ಇರುತ್ತೆ. ಈ ಲೇಬರ್ಗಳು ಇಲ್ದೇ ಇದ್ದಾಗ ಇಷ್ಟು ಕುರಿಗಳನ್ನ ಮೇಂಟೈನ್ ಮಾಡೋದು ಬಹಳ ರಿಸ್ಕ್ ಆಗುತ್ತೆ. ಆ ಹಂತದಲ್ಲಿ ನಾವು ನಮ್ಗೆ ಇಲ್ಲಿ ಭದ್ರಾವತಿಲಿ ಒಬ್ರು silage ನ ಮಾಡಿ ಇದ್ ಮಾಡಿ ಪ್ಯಾಕ್ ಮಾಡ್ಕೊಡ್ತಾರೆ. ಅವ್ರ ಹೆಸರು ಜೈವೇಲ್ ಅಂತ ಹೇಳಿ. ಅವರು ನಮ್ಗೆ ಒಂದು ಫಸ್ಟ್ ಇದ್ರಲ್ಲಿ ಅವ್ರು ಒಂದು ಚೀಲನ ನಮ್ಗೆ ಸ್ಯಾಂಪಲ್ ಆಗಿ ಕೊಟ್ಟಿ ಫೀಡಿಗೆ ಇದ್ ಮಾಡಿದ್ರು. ಬಟ್ ಆ ಟೈಮಲ್ಲಿ ನಾವು ಈ ಸ್ವಲ್ಪ ಏನು ತಿಂತವ ಇಲ್ವೋ ಏನಂತ ನಮ್ಗೆ ಸ್ವಲ್ಪ ಡೌಟ್ ಇತ್ತು. ಬಟ್ ಇದ್ರಲ್ಲಿ ಈ ಹಂತದಲ್ಲಿ ಒಂದು ಸಲ ಶುರು ಮಾಡಿದ್ದು ಇವತ್ತಿಗೂ ಕಂಟಿನ್ಯೂಸ್ ಆಗಿ ಒಂದು ಬರೀ ಜಸ್ಟ್ ಒಂದು ಚೀಲ ಓಪನ್ ಮಾಡ್ತಾ ಇದ್ದಂಗೆ ಎಲ್ಲ ಪ್ರತಿಯೊಂದು ಅಲರ್ಟ್ ಆಗ್ಬಿಡ್ತವೆ, ಎಲ್ಲ ಅಲರ್ಟ್ ಆಗ್ಬಿಡ್ತವೆ, ಪ್ರತಿಯೊಂದು ಅಲರ್ಟ್ ಆಗ್ತವೆ. ನನಗೆ ಇದೇ ಫುಡ್ ಬಂದಿದೆ, ನನ್ಗೆ ಈ ಫುಡ್ ರೆಡಿ ಇದೆ, ನಾನು ತಿನ್ನೋದಕ್ಕೆ ನಾನು ಪ್ರಿಪೇರ್ ಆಗ್ಬೇಕು ಅಂತ ಅಲರ್ಟ್ ಆಗಿ ರೆಡಿ ಆಗ್ಬಿಡ್ತವೆ. ಅಷ್ಟು ಆಕ್ಟಿವ್ ಆಗಿರ್ತವೆ. ಮತ್ತೆ ಪ್ರತಿಯೊಂದು ಅಷ್ಟೇ ಯಾವುದೇ ತರ ವೇಸ್ಟೇಜ್ ಆಗಲ್ಲ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವುದೇ ತರ ವೇಸ್ಟೇಜ್ ಆಗಲ್ಲ, ಪ್ರತಿಯೊಂದನ್ನು ಕಂಪ್ಲೀಟ್ ಆಗಿ ತಿನ್ಕೊಂತವೆ. ಅದಾದ ನಂತರ ಬಂದು ಗ್ರೋತ್ ಎಸ್ಪೆಷಲಿ ಏನಂತಂದ್ರೆ ಇದರಲ್ಲಿ ಹೈಯೆಸ್ಟ್ ಪ್ರೋಟೀನು ವಿಟಮಿನ್ಸ್ ಏನಿದೆಯೋ ಎಲ್ಲಾ ತರ ಪೋಷಕಾಂಶಗಳು ಇದ್ರಲ್ಲಿ ಸಿಗೋದ್ರಿಂದ ಈ ಕುರಿಗಳ ಗ್ರೋತ್ ಬಹಳ ಬೇಗ ಆಗ್ತವೆ. ಮತ್ತೆ ಸಫಿಶಿಯಂಟ್ ಆಗಿ ಫೀಡ್ ತಿಂತವೆ, ಹೆಲ್ತಿ ಆಗಿರ್ತವೆ. ಈಗೇನು ಎಲ್ಲಾ ಇದ್ರಲ್ಲೂ ಹೇಳೋದೇನಂದ್ರೆ ಕುರಿಗಳಿಗೆ ಹಸುಲ್ಗಿಂತ ಡ್ರೈ ಫಾಡರ್ ಕೊಟ್ರೆ ಚೆನ್ನಾಗಿ ಗ್ರೋತ್ ಆಗ್ತವೆ, ಆರೋಗ್ಯವಾಗಿರ್ತವೆ ಅಂತ ಹೇಳ್ತಾರೆ. ಆ ಲೆಕ್ಕದಲ್ಲಿ ಈ ಏನು silage ಮಾಡಿರೋದನ್ನ ಸ್ವಲ್ಪ ಪ್ಯಾಕ್ ಮಾಡಿ ನೀಟಾಗಿ ಗಾಳಿ ಹೋಗ್ದಾಗೆ ಕಟ್ಟಿ ಸ್ವಲ್ಪ ದಿನ ಇದ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡು ಕೊಡೋದ್ರಿಂದ ಯಾವುದೇ ತರ ಕಾಯಿಲೆನೂ ಬರಲ್ಲ.
ಯಾರಾದ್ರೂ ಕುರಿ ಅಥವಾ ಮೇಕೆ ಸಾಕಾಣಿಕೆ ಮಾಡ್ತೀನಿ ಅಂದ್ರೆ ಅವ್ರಿಗೆ ಖಂಡಿತ silage ರೆಕಮೆಂಡ್ ಮಾಡ್ತೀರಾ ಸರ್?
ಖಂಡಿತ ಸರ್, ಯಾಕಂದ್ರೆ ಇದು ಒಬ್ಬ ರೈತ ಬೆಳೆಯೋದಲ್ಲ, ರೈತರು ಪ್ರತಿಯೊಬ್ರು ಬೆಳಿಬೇಕು. ಆ ಹಂತದಲ್ಲಿ ಯಾರೇ ಬಂದು ಮಾಹಿತಿ ಕೇಳಿದ್ರು ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ನಮ್ ಶೆಡ್ಡಿಗೆ ಬರ್ಬೋದು, ಬಂದು ವಿಸಿಟ್ ಮಾಡ್ಬೋದು, ನೋಡ್ಬೋದು ನಮ್ಮ ಮರಿಗಳೆಲ್ಲ ಯಾವ ತರ ಇದಾವೆ ಅಂತ, ಯಾವ ತರ ಡೆವಲಪ್ ಇದಾವೆ ಅಂತ. ನಾವು ಮರಿ ತಂದಾಗ್ಲಿಂದನೂ ಸೈಲೇಜನ್ನ ಸ್ಟಾರ್ಟ್ ಮಾಡೋದು, ಅವಾಗಿಂದನೂ ನಾವು silage ಕಂಟಿನ್ಯೂಸ್ ಆಗಿ ಕೊಡ್ತಾನೆ ಇದೀವಿ.
Okay, thank you sir.
Okay.
Sir, ಈಗ ರೈತರಿಗೆ ಹೋಗಿ ನೋಡ್ಕೊಂಡ್ ಬಂದ್ರಲ್ಲ, ಕುರಿ ಸಾಕಾಣಿಕೆ ಆಗ್ಲಿ ಹಸು ಸಾಕಾಣಿಕೆ ಆಗ್ಲಿ ಯಾವ ರೀತಿ ಬೆನಿಫಿಟ್ ಆಗಿದೆ ಅಂತ ಅವ್ರು ಹೇಳಿದಾರೆ ಸರ್. ನಾವೇನ ಇದ್ ಮಾಡೋದ್ ಬೇಡ. ನಮ್ ಕ್ವಾಲಿಟಿ ಹೇಗಿದೆ, ಕಟಿಂಗ್ ನಿಮ್ ಮುಂದೆನೆ ಇದೆ ನೋಡಿ ಸರ್, ಕಟಿಂಗ್ ಹೇಗಿದೆ,
ತುಂಬಾ ಫೈನ್ ಆಗಿದೆ ಸರ್.
ಈ ರೀತಿ ಕಟಿಂಗ್ ಇದ್ರೆ silage ಫೈನ್ ಆಗಿ ಬರುತ್ತೆ ಸರ್. ಮತ್ತೆ ಇದಕ್ಕೆ ಉಪ್ಪು, ಬೆಲ್ಲ, ಮಿನರಲ್ ಮಿಕ್ಸ್ಚರ್ ನಿಮ್ ಮುಂದೆನೆ ತೋರ್ಸಿದ್ವಲ್ಲ ಸರ್, ಹಾಕ್ತಿವಿ, ಹಾಕಿ ಇದ್ ಮಾಡ್ತೀವಿ. ಮತ್ತೆ ಇಂಥ ಹಾಲ್ ಗಾಳಿ ಇರೋದೇ ತರ್ತೀವಿ ಸರ್. ತೀರಾ ಎಳೆದಿದ್ರೇನೋ ಅದು ನೀರ್ ಬಂದ್ಬಿಡುತ್ತೆ ಸರ್, silage ಅಂತ ಕ್ಲಿಯರ್ ಆಗಿ ಬರಲ್ಲ. ಈ ರೀತಿ ಇದ್ರೆ ಒಳ್ಳೆ ಸರ್. ಮತ್ತೆ ಬಂದ್ಬಿಟ್ಟು ನಾವು silage ಸುತ್ತಮುತ್ತ ಎಲ್ಲ ತಗೊಂಡೋಗ್ತಾರೆ ಸರ್. ಹೊರಗಡೆ ಹತ್ತಿಬೇಲೆ, ಮತ್ತೆ ಆ ಕಡೆ ಗದಗು, ಹಾವೇರಿ, ಹರಿಹರ, ಚನ್ನಗಿರಿ ಸುತ್ತಮುತ್ತ ಎಲ್ಲಾ ಕಡೆ ಹೋಯ್ತಾರೆ ಸರ್.
ಅಂದ್ರೆ ನೀವು ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತೀರಿ ಸರ್?
ಡೆಲಿವರಿ ಕೊಡ್ತೀವಿ ಸರ್.
ಕರ್ನಾಟಕದ ಯಾವುದೇ ಭಾಗದಿಂದ ಫೋನ್ ಮಾಡಿದ್ರೆ ಡೆಲಿವರಿ ಕೊಡ್ತೀರಿ sir.
ಸರ್, ಈಗ ಅವತ್ತಿನ ಕಾಸ್ಟ್ ಏನಿದೆಯೋ ಅದನ್ನ ತಗೊಂಡು ಗಾಡಿ ಬಾಡಿಗೆ ಮಾಡಿ ಕೊಟ್ಟು ಕಳಿಸ್ತೀವಿ ಸರ್.
Okay sir.
ರೈತ ಬಾಂಧವರೇ, ನಿಮಗೇನಾರು silage ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಕಳಿಸ್ಕೊಡ್ತೀವಿ sir.
Okay sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay, thank you sir.